ನಮಃ. ಶ್ರೀ ಗುರುಬ್ರಹ್ಮ ಗುರುವಿಷ್ಣು ಗುರುದೇವೋ ಮಹೇಶ್ವರಃ, ಗುರುವೇ ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಶ್ರೀ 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 Abbasali ತಾತನವರ ಪ್ರಿಯ ಶಿಷ್ಯರಾದಂಥ ಗಫೂರ್ ತಾತನವರು ಕೂಡ ನನ್ನ ಹೃದಯದ ನಮಸ್ಕಾರಗಳು. ಇವತ್ತು ಚಿರ್ತಾಪಲ್ಲಿ ಎಂಬ ಒಂದು ಚಿಕ್ಕದ ಊರು. ಈ ಊರಿನಲ್ಲಿ ಇದು ಆರನೇ ವರ್ಷದ ನಲವತ್ತು ದಿನದ ಜಾಹೀರಾತ್ ಕಾರ್ಯಕ್ರಮ ನಡೆಯುತ್ತಲೇ. ಯಾಕಂದರೆ ನಮ್ಮ ಚಿರ್ತಾಪಲ್ಲಿ ಎಂಬ ಗ್ರಾಮದೊಳಗೆ ಏನು ನಡೀತೋ ಊರಲ್ಲೈತೋ ಯಾರಿಗೂ ಏನು ಗೊತ್ತೇನೇ ಇಲ್ಲ. ಆದರೆ ಇವತ್ತು ಈ ಸದ್ಗುರುವಿನ ದಯದಿಂದ ಚಿರ್ತಾಪಲ್ಲಿ ಎಂಬ ಗ್ರಾಮ ಬಹಳ ಆಕಾಶಕ್ಕೆ ಹೋಗಿಬಿಟ್ಟಿದೆ. ಯಾಕಂದ್ರೆ ಆಂಧ್ರ ಕರ್ನಾಟಕ ಚಿರ್ತಾಪಲ್ಲಿ ಎಂಬ ಗ್ರಾಮ ಅಂದ್ರೆ ಅದು ಎಲ್ಲಿತ್ತು ಗೊತ್ತಿಲ್ಲ ಆಗ್ಲಿ, ಇವತ್ತು ಆಂಧ್ರದಲ್ಲಿ ಕರ್ನಾಟಕದಲ್ಲಿ ಅಪ್ಪನ ದಯದಿಂದ ತುಂಬಿ ತುಳುಕಾಡುತ್ತದೆ. ಯಾಕೆ ಬಹುಶಃ ಹಿರಿಯರು ಹೇಳಿದ್ದು ಒಂದು ಮಾತು, ಈ ಜಾಗದಲ್ಲಿ ಪುರಾತನ ಕಾಲದಲ್ಲಿ ಸಂತರು ಶರಣರು ವಾಸ ಮಾಡಿರ್ಬೇಕು. ಯಾಕಂದ್ರೆ ಇಂಥ ಗುರುಗಳು ಬಂದು ಇಲ್ಲಿ ಇಲ್ಲಿ ಅಗಲ ಇರಕ್ಕೆ ಬಹಳ ಕಷ್ಟ ಇತ್ತು ಜನಕ್ಕೆ. ನಮ್ಗೆ ರಾತ್ರಿ ಇರಕ್ಕಲ್ಲ ಅಗಲ ಇರಕ್ಕೆ ಬಹಳ ಕಷ್ಟ ಇತ್ತು. ಅಂಥದ್ದು ಇವತ್ತು ಈ ವಿದ್ಯುತ್ ದೀಪದಿಂದ ಈ ಅಲಂಕಾರದಿಂದ ದೇವಲೋಕ ಆಗಿರುವುದು. ಇಂಥದ್ದು ಈ ಚಿರ್ತಪಲ್ಲಿ ಗ್ರಾಮದಲ್ಲಿ ಬರ್ತಂತ ಯಾರು ಅಂದ್ಕೊಂಡಿದ್ದಿಲ್ಲ. ಆ ಭಗವಂತ ಮೊದಲಿಗೆ ದೇವರ ದೇವತರು ವಾಸ ಮಾಡಿದಕ್ಕೋಸ್ಕರವಾಗಿ ಅದೇ ರೀತಿಯಾಗಿ ಈ ದೇವರು ಕೂಡ ಇಲ್ಲಿ ಈ ಭಗವಂತನ ರೀತಿಯಲ್ಲಿ ಬೆಳಕಾಗಿದ್ದಾನೆ. ಆರನೇ ವರ್ಷದ ರಹರಾವೆ ಗ್ರಾಮದವರು ಅನ್ನ ದೇವರು, ಅನ್ನ ದೇವರಿಗಿಂತ ಇನ್ನ ದೇವರಿಲ್ಲ ಅಂತೇಳಿ ಅನ್ನಂ ಪರಬ್ರಹ್ಮ ಸ್ವರೂಪಂ ಅಂದರೆ ಎಲ್ಲ ದೇವರಿಗಿಂತ ಹೆಚ್ಚಿನ ದೇವರು ಅನ್ನ. ಎಷ್ಟು ದೊಡ್ಡವರಾಗಲಿ ಎಷ್ಟು ಸಣ್ಣವರಾಗಲಿ ಅನ್ನ ಬೇಕೇ ಬೇಕು. ಎಷ್ಟು ರೊಕ್ಕ ಕೊಟ್ರೆ ಯಾರು ನೋಡಂಗಿಲ್ಲ, ಎಷ್ಟು ಬಂಗಾರ ಕೊಟ್ಟರು ಕೂಡ ಯಾರು ನೋಡಂಗಿಲ್ಲ. ಇದೇನು ಬೇಡ ಅಂತೇಳಿ ಆ ಭಗವಂತಗ ಇವತ್ತು ಪ್ರಸಾದ ರೀತಿಯಿಂದ ಹೋದ ವರ್ಷ ಎರಡು ಕ್ವಿಂಟಲ್, ಈ ವರ್ಷ ನಾಲ್ಕು ಕ್ವಿಂಟಲ್ ಕೊಟ್ಟಿದ್ದಾರೆ. ಆ ಭಗವಂತ ಅವರಿಗೆ ಆಯುರ ಆರೋಗ್ಯ ಐಶ್ವರ್ಯ ಸುಖ ಸಂಪತ್ತು ಬೆಳೆ ಒಳ್ಳೆಯದು ಮಳೆ ಚಲೋ ರೀತಿಯಿಂದ ಇಟ್ಟು ಇನ್ನೂ ಇನ್ನೂ ನಾಲ್ಕು ಕ್ವಿಂಟಲ್ ಅಲ್ಲ ನಲವತ್ತು ಕ್ವಿಂಟಲ್ ವರೆಗೂ ಕೂಡ ಇನ್ನೂ ಬೆಳೀತಾ ಹೋಗ್ಬೇಕಂತ ನಮ್ಮ ನನ್ನ ವಿನಂತಿ. ಯಾಕಂದ್ರೆ ದಾನಕ್ಕಿಂತ ದಾನ ದೊಡ್ಡ ದಾನ ಅನ್ನದಾನ. ಆ ದಾನ ಕೊಟ್ಟವರೇ ಅಪ್ಪಗ ಅಷ್ಟು ಶಾಂತಿ ಅಂತೇಳಿ ಇವತ್ತು ನನಗೆ ಹೇಳ್ಕೊ ಹೇಳ್ಬೋದು. ಯಾಕಂದ್ರೆ ಎರಡು ಕ್ವಿಂಟಲ್ ಕೊಟ್ಟವ್ರು ನಾಲ್ಕು ಕ್ವಿಂಟಲ್ ಕೊಡ್ಬೇಕಂದ್ರೆ ಅವ್ರಿಗೆ ನಾಲ್ಕು ಕ್ವಿಂಟಲ್ಗಿಂತ ಎಂಟು ಕ್ವಿಂಟಲ್ ಕೊಡೋ ಶಕ್ತಿ ಕೂಡ ಅಪ್ಪ ಕೊಡ್ಲಿ, ಅವ್ರು ಇನ್ನೂ ಮುಂದೆ ಬೆಳ್ಳೆ ಅಂತ ಹೇಳಿ ಈ ಅವಕಾಶ ಕೊಟ್ಟಿರೋದಕ್ಕೆ ನನ್ನ ನನ್ನ ವಿನಂತಿಗಳು.
ಅವರು ಬಹಳ ಧನ್ಯವಾದಗಳು. ಅನ್ನದಾನಕ್ಕಿಂತ ಇನ್ನದಾನ ಇಲ್ಲ ಅಂತ ಹೇಳಿದ್ರು. ಕರ್ಬಲಾ ಮೈದಾನದಲ್ಲಿ ನಲವತ್ತು ದಿನದ ಜಿಯಾರತ್ನಲ್ಲಿ ಅಲ್ಲಿ ಎಲ್ಲರೂ ಇದೇ ದಾನನೇ ಮಾಡೋದು. ಪ್ರತಿಯೊಬ್ಬರು ಶರ್ಬತ್ ಹಂಚ್ತಾರೆ, ರೊಟ್ಟಿ ಹಂಚ್ತಾರೆ, ಈ ಥರ ಎಲ್ಲ ಕೆಲಸ ಮಾಡ್ತಾರೆ. ನಾವು ಅನ್ಕೊಂಡಿಲ್ಲ, ನಾವು ನೋಡಿಲ್ಲ, ಅಲ್ಲಿ ಗೊತ್ತಿಲ್ಲ. ಅಪ್ಪನವರು ನಾಲ್ಕು ಸಾವಿರ ಹೋಗ್ಯಾರ ಅಲ್ಲಿ ಕರ್ಬಲಕ್ಕೆ. ಆ ಕರ್ಬಲನ ತಂದು ಇಲ್ಲಿ ಇಲ್ಲಿ ನಿಲ್ಲಿಸ್ಯಾರ ಅವರು. ಇವತ್ತು ನಾವೇ ಪುಣ್ಯವಂತರು, ಅಷ್ಟು ದೂರ ಹೋಗಕ್ಕಾಗಲಿಲ್ಲ ನಮ್ಮ ಕೈಲಿ. ಅದಕ್ಕಾಗಿ ಆ ಕರ್ಬಲದಲ್ಲಿ ಏನ್ ನಡೆಯಕತ್ತೈತೆ ಅಲ್ಲಿ ಇವತ್ತು ನಮಗೆ ಮಾಡಿ ಇಲ್ಲಿ ತೋರಿಸ್ತದಾರ. ಇಂಥ ಶರಣ ಇಲ್ಲಿ ಹುಡುಗಿರಲ್ಲಿ ಸಿಗಂಗಿಲ್ಲ ಅಂತ ನಾವು ಅನ್ಕೊಂಡಿವಿ. ಅದಕ್ಕಾಗಿ ಪ್ರತಿಯೊಬ್ಬರು ಕರ್ಬಲದಲ್ಲಿ ಏನಲ್ಲಿ ಏನು ಅನ್ಸ್ತದಾರೋ ಅದನ್ನ ಇಲ್ಲಿ ನಾವು ಮಾಡ್ತಾ ಇದೀವಿ, ನಮ್ಮ ಕೈಲೇನೆ ಮಾಡಿಸ್ತದನಪ್ಪ. ನೋಡ್ರಿ, ನಾವು ಇಲ್ಲಿ ಲಡ್ಡು ತರ್ತು ಅಂತ ಗೊತ್ತಿಲ್ಲ, ಲಡ್ಡು ಬಾಡಿಸ್ತು ಅಂತ ಗೊತ್ತಿಲ್ಲ, ಈ ರಾರಾವ್ಯರು ಮಾಡ್ ರಾರಾವ್ಯರು ಈ ಭಕ್ತರು ಬರ್ತಾರ ಅಂಬೋದೇ ಗೊತ್ತಿಲ್ಲ ಅಲ್ಲಿ ಫಸ್ಟ್ ಆಫ್ ಆಲ್. ಅವಾಗ ಇಲ್ಲಪ್ಪ ಅಪ್ಪನೇ ಹೇಳ್ದೆ, ಇಲ್ಲಪ್ಪ ರಾರಾವ್ಯರು ಭಾಳ ಜನ ಬರ್ತಾರೆ, ಇಲ್ಲ ಬಿಡಪ್ಪ ನಾನು ಒಬ್ಬತ್ತೆ ಏನಂತ, ಇಲ್ಲಪ್ಪ ಭಾಳ ಜನ ಬರ್ತಾರೆ. ನಮಗಿನ್ನ ಹೆಚ್ಚಿಗೆ ಆಗಿ ರಾರಾವ್ಯರು ಒಂದು ಐವತ್ತು ಪರ್ಸೆಂಟ್ ಜನ ಇಲ್ಲಿಗೆ ಬರ್ತಾರೆ, ನನಗೆ ಗೊತ್ತಿಲ್ಲ. ಅದಕ್ಕಾಗಿ ಅದಕ್ಕಾಗಿ ಹೇಳೋದು, ಶರಣರದು ದಿವ್ಯ ದೃಷ್ಟಿ ಹೆಂಗಿರ್ತದೆ ಅಂದ್ರೆ ನಮಗೆ ಗೊತ್ತೇ ಆಗೋದಲ್ಲ. ಅದಕ್ಕಾಗಿ ಇಂಥ ಶರಣರ ಜಾಗದಲ್ಲಿ ನಾವು ಬಂದು ಪುನೀತರಾಗಬೇಕಂತೇಳಿ ತಮ್ಮಲ್ಲಿ ವಿನಂತಿ. ಅದೇ ರೀತಿಯಾಗಿ ಇನ್ನು ಯಾರಾದರೂ ಮಾತಾಡ.